ಏತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಎಲ್ಲಿವರೆಗೂ ಹೋರಾಟ?
ಹಾ, ಚಲ.
ಏತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಏತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ.
ನೀರಿಗಾಗಿ ಹೋರಾಟ.
ಎಲ್ಲಿವರೆಗೂ ಹೋರಾಟ?
ನೀರಿಗಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ.
ಬೇಕೇ ಬೇಕು,
ನೀರು ಬೇಕು, ನೀರು ಬೇಕು.
ನಾನು ಸಿ ಸಿ ಕ್ಯಾಮ್ರಾ ನೋಡಿದ ತಕ್ಷಣ ಬರ ಬಂದು ಬಿಟ್ಟು ನಾನು.
ನೀರಿನ
ಸ್ವಲ್ಪ ನೀರು ಕುಡಿದ್ಬಿಡಿ ಸರ್. ಅವನು
ಕುಡ್ದು ನೋಡ್ರಿ ಅವ್ನು.
ಕುಡ್ರಿ ಕುಡ್ರಿ, ಸ್ವಲ್ಪ ಏನಾಗಲ್ಲ.
ನೀರ್ ಬಿಡ್ತಾರ ಸರ, ಹದಿನೈದು ದಿನಕ್ಕೊಮ್ಮೆ ನೀರು ಬಿಡ್ತಾರೆ,
ನಾವು ಅದನ್ನ ಕುಡಿತಿರ್ತೀವಿ.
ನಿಂದ್ರ ನಿಂದ್ರ.
ಹದಿನೈದು ದಿನಕ್ಕೊಮ್ಮೆ ನೀರು ಬಿಡ್ತಾರೆ.
ಏ ಗಪ್ರಿ ಎಲ್ಲರೂ.
ನೀರು ಬಿಡ್ರಿ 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 ಅಂತೇಳಿ ನಮ್ಮ ಮೆಂಬರ್ ಸಾಹೇಬ್ರು ಹೇಳೀವಿ, ಅವ್ರಿಗೂ ಹೇಳೀವಿ, ನಿಮ್ಮ ಅಧಿಕಾರಿಗಳಿಗೂ ಹೇಳೀವಿ. ಒಟ್ಟ ಯಾರು ನಮ್ಗೆ ಚಕ್ಕರ್ ಹತ್ತವಲ್ರಿ, ಯಾರು ನಮ್ಮ ಮಾತನ್ನ ಕೇಳವಲ್ರಿ.
ನಾವು ಏನಿದ್ದು ನಮ್ಮ ಮೇನ್ ಇದ್ದು ನಾವು ಕೆರೆ ಮೋಟ್ರ ಅವು ಮೋಟ್ರ್ ಅಂದ್ರೆ ಮೋಟ್ರ್ ತೊಗೊಂಡು ಮೂರು ಮೋಟ್ರ್ ಅವು ಸ್ವಲ್ಪ ನೀರಾಗಿದ್ದ ಸಂಬಂಧ ಸಮಸ್ಯೆ.
ಬರ್ರಮ್ಮ, ಯಾರೋ ಒಬ್ರು ಬರ್ರಿ, ಒಬ್ರು ಬರ್ರಿ.
ಒಬ್ರು ಬರ್ರಿ, ಒಬ್ರು ಬರ್ರಿ ಬರ್ರಿ.
ಒಳಗ್ ಬರ್ರಿ ಈ ಕಡೆ. ಅಲ್ಲ ಸರ್, ನಮ್ಮ ವಾಡಿಗೆ ನೀರ್ ಬಿಡುದು ಯಾವಾಗ? ಒಂದ್ ಡೇಟ್ ಇದನ್ನ ಹೇಳ್ರಿ, ಈ ಸೀಸನ್ ಅಂತಂದ್ರೆ ಈ ಸೀಸನ್ ಬಿಡ್ತೇವೆ
ನೀರ ಬಿಡ್ಬೇಕು. ನಮ್ಮ ಅದು ಏನೈತಿ, ಯಾವ ಮೋಟ್ರ್ ಕೆಟ್ಟ ಅವು ಕೆಟ್ಟ ಹೇಳ್ತಾರೆ. ನಿನ್ನೆ.
ನೀರ್
ಸಾಹೇಬ್ರ, ಅದು ಕುತ್ಕೊಂಡು ನೆಲಕ್ಕೆ ಹತ್ತೈತಿ.
ಎಲ್ಲಿಂದ
ಅಲ್ಲಿ ಹೊಳಿ ಲೆಕ್ಕಕ್ಕನೆ ಇದ್ರನ್ನ ಈ ರಾಡ್ ಕಿತ್ತಬೇಕಾದ್ರೆ ಅದು ನೆಲಕ್ಕೆ ಹತ್ತೇ ಇಲ್ಲ ಜಗ್ಗದವು.
ರಾಡಿ ನೀರ ಬರ್ತಾ ಟ್ಯಾಕ್ಯಾಗ ಬಿದ್ದು ಸ್ವಲ್ಪ ವೇಟ್ ಆತಂದ್ರ ಹೊಲಸು ತಳಗ ಹೋಗುತ್ತ. ಸೀದಾ ನೀರ್ ಬಿಟ್ರೆ ಹೋಗ್ಬಿಡ್ತದು.
ಇದು ನೀರ್ ಏನೈತಿ, ಈಗ ಟ್ಯಾಂಕಿ ಬಿದ್ದು ಒಂದ್ ಎರಡ್ ತಾಸು ನಿಂತಂದ್ರ ಅದು
ತಳಗ ಹೋಗುತ್ತೆ.
ಅದು ಕ್ಯಾಸ್ ಅಲ್ಲೇ ಕುಂತು ಬಿಡ್ಬಿಡು
ಹೊಲಸು ತಳಗ್ ಕುಂದ್ಬಿಡ್ತಾವ.
ಹಾ,
ಇಲ್ಲ.
ಇಂತ ಮ್ಯಾಲೆ ತಿಳಿ ಹಾಕಿ ಬರ್ತಾವು.
ತಿಳಿ ಆಗುತ್ತೆ.
ಅಲ್ಲಿ ಟ್ಯಾಂಕ್ ನೀರ್ ಹೇಳಿದ್ರಲ್ಲ, ಬೇರೆ ವಾಡಿಗೆ ಹೋಗ್ಬಿಡುತ್ತ.
ಏನು? ನಾವು ಫೋನ್ ಹಚ್ತಾವ, ಟ್ಯಾಂಕ್ನಾಗ ನೀರು ಇರಂಗಿಲ್ಲ.
ಈ ಮ್ಯಾಲೆ ನೀರು ಚಲೋ ಮಾಡ್ತೀವಿ, ಮತ್ತೆ ಅದು ರಾಡಿ ಬೀಳದಾಗ ರಾಡಿ ಆಗೋದ.
ಎರಡ್ ತಾಸಲ್ಲ, ಒಂದ್ ಅರ್ಧ ತಾಸು ನಿಂದ್ರ ಟ್ಯಾಂಕ್ ನೀರು ಬೇರೆ ವಾಡಿಗೆ ಹೋಗ್ಬಿಡ್ತದ. ಒಂಬತ್ತು ವಾಡಿಗೆ ಬರಂಗೇ ಇಲ್ಲ ಅದು.
ಒಟ್ಟ ಬೇರೆ ಓಣಿಗೆ ನೀರು ಹೋಗ್ತಾವ್ರಿ, ನಮ್ಮ ಓಣಿಗೆ ಯಾಕೆ ಬರಂಗಿಲ್ಲ ನೀರು?
ದೊಡ್ಡ ವಾಣಿ ಆಗ್ಬಿಡುತ್ತ. ಹತ್ತು ದಿನಕ್ಕ ಒಂದ್ ಅರ್ಧ ತಾಸು ಬಿಟ್ಟು ತೆಗೆದು ಬಿಡುದು ಒಂಬತ್ತನೇ ವಾಣಿಗೆ.
ಒಂದ್ ತಾಸು ಬಿಡಂಗಿಲ್ಲ, ಒಂದ್ ತಾಸು ನಮಗೆ ನೀರು.
ಬಿಡ್ತಾರಲ್ಲ ಒಂದು
ಏ ಬ್ಯಾಡ್ರಿ, ಏ ನಮ್ಮ
ಇಲ್ಲ ಇಲ್ಲ, ಅದು ಡಿವೈಡ್ ಮಾಡ್ರಿ. ಎಂಟನೇ ವಾರ್ಡ್ ಒಂಬತ್ತನೇ ವಾರ್ಡ್ ಡಿವೈಡ್ ಆಗ್ಬೇಕಷ್ಟೇ. ನೀವು ಎರಡು ದಿನಕ್ಕೆ ಬಿಡ್ರಿ, ಒಂದ್ ದಿನಕ್ಕೆ ಬಿಡ್ರಿ, ಡಿವೈಡ್ ಆಗ್ಬೇಕಷ್ಟೇ.
ಹಾ ಹಾ
ಒಂದ್ ನಾಲ್ಕು ದಿನ ಬಿಟ್ಟು ಮತ್ತೆ ಎಂಟು ದಿನಕ್ಕೆ ಹತ್ತು ದಿನಕ್ಕೆ ಅದ ಆಗತ್ತೆ ಒಳ್ಳೆ ನಮ್ಗೆ ಎರಡು ಡಿವೈಡ್ ಆಗ್ಬೇಕದ ಅಷ್ಟೇ.
ಇಲ್ಲ ಕೇಳ, ನಮ್ಮ ವಾಲ್ ಬಲ್ಲಿ ಕಡೆ ಅಲ್ಲಿ ಕುಂದ್ರಿಸ್ಕೊಟ್ಬಿಡ್ರಿ ನಮ್ಮ ಓಣಿದ.
ಎಂಟನೇ ವಾಡಿ ಒಂಬತ್ತನೇ ವಾಡಿ ಬೇರೆ ಆಗ್ಬೇಕು ಅಷ್ಟೇ ನಮ್ಗೆ.
ಹಾ, ಅದೇ ಬರ್ತಾರ.
ಬರ್ತಾರ.